Hi hello friends, welcome back to my channel. Friends, video ಬಂದು ಕಂಪ್ಯೂಟರ್ಗೆ ಸಂಬಂಧಪಟ್ಟಂಥ ಫೈಲ್ ವಿಸ್ತರಣಾ ವಿಸ್ತಾರಗಳ ವಿವರ, ಫೈಲ್ ಎಕ್ಸ್ಟೆನ್ಷನ್ ಅಂತ ಹೇಳ್ತೀವಿ. It means ಫೈಲ್ಗಳ ಹೆಸರನ್ನು ಕೊಟ್ಟಿರ್ತಾರೆ, ಸೊ ಹಾಫ್ ಸಾರಿ ಫೈಲ್ ಎಕ್ಸ್ಟೆನ್ಷನ್ನ ಕೊಟ್ಟಿರ್ತಾರೆ. ಸೊ ಅದನ್ನು ಯಾವ ಒಂದು ಫೈಲ್ಗೆ ಯೂಸ್ ಮಾಡ್ತಾರೆ ಅಂತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ, ಡಾಟ್ ಎ ಎಲ್ ಅಂತಕ್ಕಂಥದ್ದು ಕೊಟ್ಟರೆ ಅದನ್ನು ಅಡಾಬ್ ಇಲುಸ್ಟ್ರೇಟರ್ ಅಂತ ಕರಿತೀವಿ. ಆ್ಯಂಡ್ ಡಾಟ್ ಬಿ ಎ ಟಿ ಅಂತ ಕೊಟ್ಟರೆ ಅದು ಬ್ಯಾಚ್ ಫೈಲ್ಗೆ ಸಂಬಂಧಪಟ್ಟಂಥದ್ದು. ಡಾಟ್ ಬಿ ಎಂ ಪಿ ಅಂತ ಕೊಟ್ಟರೆ bit map, it means M S power ಪಾಯಿಂಟಲ್ಲಿ ಬರ್ತಕ್ಕಂಥದ್ದು. ಡಾಟ್ ಸಿ ಡಿ ಆರ್ ಅಂತಕ್ಕಂಥದ್ದನ್ನ ಕೋರಲ್ ಡ್ರಾಗೆ ಯೂಸ್ ಮಾಡ್ತಕ್ಕಂಥದ್ದು. ಡಾಟ್ ಸಿ ಪಿ ಪಿ ಅಂತ ಹೇಳಿದ್ರೆ C plus plus, it means program language ಅಂತ ಹೇಳ್ತೀವಿ, ಕಂಪ್ಯೂಟರ್ ಒಂದು programming language. So C plus plus program extension ಅಂತ ಅರ್ಥ ಡಾಟ್ ಸಿ ಪಿ ಪಿ ಅಂತ ಹೇಳಿದ್ರೆ ಇದು ಡಾಕ್ಯುಮೆಂಟ್ ನೇಮ್ಗಳಾಗಿರುತ್ತೆ. And next dot D A T ಅಂತ ಹೇಳಿದ್ರೆ ಡಾಟಾ ಅಥವಾ movie file. Dot D L L ಅಂತ ಹೇಳಿದ್ರೆ dynamic link library. Dot D O C X ಅಂತ ಹೇಳಿದ್ರೆ document, it means M S ವರ್ಡಲ್ಲಿ use ಮಾಡ್ತಕ್ಕಂಥದ್ದು. And dot E M F ಅಂತ ಹೇಳಿದ್ರೆ ಎನ್ಹೆನ್ಸ್ಡ್ ವಿಂಡೋಸ್ ಮಾ ಮೆಟಾ ಫೈಲ್ ಅಂತಕ್ಕಂಥದ್ದು. ಆ್ಯಂಡ್ ಇ ಎಕ್ಸ್ ಇ ಅಂತ ಬಂದರೆ ಅಲ್ಲಿ ಏನಾದ್ರು ಡಾಟ್ ಇ ಎಕ್ಸ್ ಇ ಅಂತ ಕೊಟ್ಟರೆ ಅದನ್ನು ಎಕ್ಸಿಕ್ಯೂಟಬಲ್ ಫೈಲ್ ಅಂತ ಹೇಳ್ತೀವಿ. And dot F L V ಅಂತ ಬಂದರೆ flash video. Dot G I F ಅಂತ ಬಂದರೆ ಅದು graphics interchange format. H T M L ಅಂತ ಕೊಟ್ಟರೆ hyper text markup language web page ಅಂತ ಹೇಳ್ತೀವಿ. ಆ್ಯಂಡ್ ಡಾಟ್ I O ಬಂದು ಇನ್ಪುಟ್ ಔಟ್ಪುಟ್ ಫೈಲ್ ಅಂತ ಹೇಳ್ತೀವಿ. Dot J P E G ಬಂದು ಜಾಯಿಂಟ್ ಫೋಟೋಗ್ರಾಫರ್ ಎಕ್ಸ್ಪರ್ಟ್ಸ್ ಗ್ರೂಪ್ಗೆ ಸಂಬಂಧಪಟ್ಟಂಥದ್ದು. ಡಾಟ್ ಎಮ್ ಡಿ ಬಿ ಬಂದು M S Access database file ಅಂತಕ್ಕಂಥದ್ದಾಗಿರುತ್ತೆ. And dot M I D ಬಂದು ಮ್ಯೂಸಿಕ್ ಇನ್ಸ್ಟ್ರುಮೆಂಟ್ ಡಿಜಿಟಲ್ ಅಂತಕ್ಕಂಥದ್ದು. ಡಾಟ್ ಎಮ್ ಒ ವಿ ಬಂದು ಮೂವಿ ಫೈಲು, ಇದು ವೆರಿ ಇಂಪಾರ್ಟೆಂಟು. ಇದು ಮತ್ತು ಇದು ಏನಿದೆ ಮೂರು ಇವೆಲ್ಲ important. Dot M P three ಅಥವಾ ಎಮ್ ಪಿ ಒನ್ ಬಂದು ಎಮ್ ಪಿ ಇ ಜಿ ಒಂದು ಆಡಿಯೋ ಲೇಯರ್ ತ್ರೀ ಅಥವಾ ಎಮ್ ಪಿ ಇ ಜಿ ಒಂದು ಆಡಿಯೋ ಲೇಯರ್ ಒನ್ ಅನ್ನೋಕ್ಕೆ ಯೂಸ್ ಮಾಡ್ತೀವಿ. ಆ್ಯಂಡ್ ನೆಕ್ಸ್ಟ್ ಇದಂತೂ ತುಂಬ important, dot M P E G ಬಂದು ಮೂವಿ ಪ್ಲೇಯರ್ ಎಕ್ಸ್ಪರ್ಟ್ಸ್ ಗ್ರೂಪು. ಇದು ಎಲ್ಲಿ ಯೂಸ್ ಮಾಡ್ತಾರೆ ಅಂತ ಕೇಳಿದ್ರೆ ಆಡಿಯೋ ಆ್ಯಂಡ್ ವೀಡಿಯೋ ಎರಡಕ್ಕೂ ಸಹ ಯೂಸ್ ಮಾಡ್ತಕ್ಕಂಥದ್ದು. ಆಡಿಯೋ ಮತ್ತು ವೀಡಿಯೋ ಎರಡರಲ್ಲೂ ಯೂಸ್ ಮಾಡ್ತಾರೆ. ಇದು ಮೂವಿ ಅಂತ ಹೇಳಿದಾಗ ಆಡಿಯೋ ವೀಡಿಯೋ ಎರಡೂ ಬರುತ್ತಲ್ಲಿ. And next dot P D F ಅಂತ ಹೇಳಿದರೆ ಪೋರ್ಟಬಲ್ ಡಾಕ್ಯುಮೆಂಟ್ ಫಾರ್ಮೇಟಲ್ಲಿ ಯೂಸ್ ಮಾಡ್ತಕ್ಕಂಥ, very very important. And dot P P P P T ಇದು ಸಹ very important, M S power ಪಾಯಿಂಟಲ್ಲಿ use ಮಾಡ್ತಕ್ಕಂಥದ್ದು P P T. And next dot R T F ಬಂದು ರಿಚ್ ಟೆಕ್ಸ್ಟ್ ಫಾರ್ಮೇಟು, ಇದು ಎಮ್ ಎಸ್ ವರ್ಡ್ ಪ್ಯಾಡಲ್ಲಿ ಯೂಸ್ ಮಾಡ್ತಕ್ಕಂಥದ್ದು. ಡಾಟ್ ಎಸ್ ವಿ ಜಿ ಬಂದು ಸ್ಕೇಲಬಲ್ ವೆಕ್ಟರ್ ಗ್ರಾಫಿಕ್ಸ್ ಅಂತಕ್ಕಂಥದ್ದು. And dot S Y S ಬಂದು ಸಿಸ್ಟಮ್ ಫೈಲಲ್ಲಿ ಯೂಸ್ ಮಾಡ್ತಕ್ಕಂಥದ್ದು. ಡಾಟ್ ಟಿ I F F ಬಂದು tagged image file format. T X T ಬಂದು text file, it means note pad ಇಲ್ಲಿ ಕೊಟ್ಟಿದ್ರಲ್ಲ word pad. So dot R T F ಬಂದರೆ word pad, dot T X T ಬಂದರೆ ಇದು ಟೆಕ್ಸ್ಟ್ ಫೈಲ್ ಅಂತ, ನೋ it means note ಪ್ಯಾಡಲ್ಲಿ use ಮಾಡ್ತಕ್ಕಂಥದ್ದು. And W V sorry W A V ಬಂದು ವೇವ್ ಸೌಂಡ್ ಫೈಲ್ ಅಂತಕ್ಕಂಥದ್ದು. ಆ್ಯಂಡ್ ಡಬ್ಲ್ಯೂ ಎಮ್ ಎಫ್ ಬಂದು Windows meta file.
And next dot W M V ಬಂದು ವಿಂಡೋಸ್ ಮೀಡಿಯಾ ವಿಡಿಯೋ ಫೈಲ್ಗೆ ಸಂಬಂಧಪಟ್ಟಂಥದ್ದು. ಆ್ಯಂಡ್ ಲಾಸ್ಟು ಇದು very important, dot dot X L S X ಅಂತಕ್ಕಂಥದ್ದು ಎಕ್ಸೆಲ್, ಎಮ್ ಎಸ್ ಎಕ್ಸೆಲ್ಗೆ ಯೂಸ್ ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ಎಮ್ ಎಸ್ ಎಕ್ಸೆಲ್ ಏನಿದೆ ಆ್ಯಂಡ್ ಅದಾದಮೇಲೆ ಟೆಕ್ಸ್ಟ್ ನೋಟ್ ಪ್ಯಾಡ್ ಏನಿದೆ ಆ್ಯಂಡ್ ಇದು ಬಂದು ಪಿ ಪಿ ಟಿಗೆ ಏನಿದೆ, P D F, M P E G and movie. So and next ಬಂದು S dot J P E G, H T M L ಇದು very important, dot G I F important. So and next dot D O C M S ವರ್ಡಲ್ಲಿ use ಮಾಡ್ತಕ್ಕಂಥದ್ದು. And D L L dynamic link library ಇದು very important. And C P P C plus plus programming ಲ್ಯಾಂಗ್ವೇಜಲ್ಲಿ use ಮಾಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಿ ಎಮ್ ಪಿ ಇದಂತೂ ತುಂಬ ಇಂಪಾರ್ಟೆಂಟು, ಎಮ್ ಎಸ್ ಪವರ್ ಪಾಯಿಂಟಲ್ಲಿ ಯೂಸ್ ಮಾಡ್ತಕ್ಕಂಥದ್ದು. ಸೊ ಇದನ್ನೆಲ್ಲ ನೀಟಾಗಿ ಒಂದು ಕಡೆ ರೆಕ್ ನೋಟ್ ಮಾಡಿಕೊಂಡು ಇದನ್ನು ನೋಡ್ಕೊಳ್ತಾ ಹೋಗಿ. ಎಕ್ಸಾಮಲ್ಲಿ ಒಂದು ಕ್ವಶನ್ ಕಂಪಲ್ಸರಿ ಕೊಟ್ಟೆ ಕೊಡ್ತಾರೆ. ಸೊ ಅದೇ ಹೇಳಿದಾಗ ಇಲ್ಲಿ ಒಂದು ಕ್ವಶನ್ನ ಕೊಟ್ಬಿಟ್ಟು ಇದನ್ನು ಏನಕ್ಕೆ ಯೂಸ್ ಮಾಡ್ತಾರೆ ಅಥವಾ ಈ ಥರ ಇಲ್ಲಿ ಕೊಟ್ಬಿಟ್ಟು ಎಮ್ ಎಸ್ ಪಾಯಿಂಟಲ್ಲಿ ಯೂಸ್ ಮಾಡ್ತಕ್ಕಂಥ ಒಂದು ಫೈಲ್ನ ವಿಸ್ತಾರ ಅಥವಾ ಫೈಲ್ ಎಕ್ಸ್ಟೆನ್ಷನ್ ಯಾವುದು ಅಂತ ಕೇಳ್ಬಿಟ್ಟು ಆಪ್ಷನ್ಸ್ಗಳನ್ನ ಈ ಥರ ಕೊಡ್ತಾ ಹೋಗ್ತಾರೆ.